Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾದದ್ದು, ಆತನ ಪ್ರೀತಿ ಶಾಶ್ವತವಾದದ್ದು. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಿದ್ದೀರಿ, ಭಯಪಡಬೇಡ್ರಿ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ಬನ್ನಿ ಪ್ರಿಯರೇ, ನಮ್ಮ ತಂದೆಯಾದ ದೇವರನ್ನು ನಾವು ಆರಾಧಿಸುವ. ಆತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವ ಆತನಾಗಿದ್ದಾರೆ. Yes, thank you Lord, thank you Jesus. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ಹಾಲೆಲೂಯಾ, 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 ಹಾಲೆಲೂಯಾ. ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನು ನನಗೆಲ್ಲ, ನನಗ್ಯಾವ ಭಯವಿಲ್ಲ. ನಾನು ನಂಬಿದಾತನೇ, ನೀನೆ ನಂಬಿಗಸ್ತನೇ, ನಂಬಿಕೆಯ ಹುಟ್ಟಿಸಿ ಪೂರೈಸಿದಾತನೇ. ನಾನು ನಂಬಿದಾತನೇ, ನೀನೆ ನಂಬಿಗಸ್ತನೇ, ನಂಬಿಕೆಯ ಹುಟ್ಟಿಸಿ ಪೂರೈಸಿದಾತನೇ. ಹಾಲೆಲೂಯಾ, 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 ಹಾಲೆಲೂಯಾ. ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ, ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ. ನಿನ್ನಂತೆ ಯಾರಿಲ್ಲ, ನಿನ್ನ ಹೊರತು ದೇವರಿಲ್ಲ. ನೀನೇ ನನಗೆಲ್ಲ, ನನಗ್ಯಾವ ಭಯವಿಲ್ಲ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 13ನೇ ಮತ್ತು 14ನೇ ವಚನ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. Praise God. ಪ್ರಿಯರೇ, ಈ ವಚನವನ್ನು ಅಪೊಸ್ತಲ ಪೌಲನು ಕೊಲೇಷ್ಯ ವಿಶ್ವಾಸಿ ಸಭೆಗೆ ಆತನು ಬರೆಯುತ್ತಾನೆ. ಓಕೆ, ಕೊಲೇಷ್ಯರಿಗೆ ಬೇಕಾದರೆ ನಾವು 1ನೇ ಅಧ್ಯಾಯ 1ನೇ ವಚನದಲ್ಲಿ ಓದಿ ನಮಗೆ ಸಿಗ್ತದೆ. ದೇವರ ಚಿತ್ತಾನುಸಾರವಾಗಿ ಕ್ರಿಸ್ತ ಯೇಸುವಿನ ಅಪೊಸ್ತಲನಾದ ಪೌಲನು ಸಹೋದರನಾದ ತಿಮೋತಿಯನು ಕೊಲೇಸದಲ್ಲಿರುವ ದೇವಜನರಿಗೆ, ಯಾರಿಗೆ ಬರೆಯುತ್ತಾನೆ? ಕೊಲೇಸದಲ್ಲಿರುವ ದೇವಜನರಿಗೆ, ಅಂದರೆ ಕ್ರಿಸ್ತನಲ್ಲಿ ಇರುವ ನಂಬಿಗಸ್ತರಾದ ಸಹೋದರರಿಗೆ ಬರೆಯುವುದೇನೆಂದರೆ, ನಮ್ಮ ತಂದೆಯ ದೇವರಿಂದ ನಿಮಗೆ ಕೃಪೆಯು ಶಾಂತಿಯೂ ಆಗಲಿ. ಈ ಪತ್ರಿಕೆಯನ್ನು ಆತನು ಬರೆಯುತ್ತಾನೆ ಬಾರ್ನ್ ಅಗೇನ್ ಆದ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಂಥ ವಿಶ್ವಾಸಿಗಳಿಗೆ. ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವಿಶ್ವಾಸಿ ಆತನು ಕ್ರಿಸ್ತನಲ್ಲಿ ಆತನು ಸೈಂಟ್ ಆಗಿದ್ದಾನೆ. ಓಕೆ, ಇಲ್ಲಿ ಅಪೊಸ್ತಲ ಪೌಲ ಬರೆಯುತ್ತಾನೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ, ಬಿಡಿಸ್ತಾನಲ್ಲ, ಅಂಧಕಾರದ ದೊರೆತನದಿಂದ ಬಿಡಿಸ್ದ, ಬಿಡಿಸ್ದ, ಬಿಡಿಸ್ತಾನಲ್ಲ, ಬಿಡಿಸಿ ತನ್ನ ಕುಮಾರನ ರಾಜ್ಯದೊಳಗೆ ಸೇರಿಸ್ದನು. ಸೇರಿಸ್ತಾನಲ್ಲ, ಸೇರಿಸ್ದನು. ಒಂದು ಕಡೆಯಲ್ಲಿ ಬಿಡಿಸ್ದ, ಇನ್ನೊಂದು ಕಡೆಯಲ್ಲಿ ಸೇರಿಸ್ದ. ಬಿಡಿಸಿ ನಿಮ್ಮನ್ನು ಬಿಟ್ಟು ಬಿಡಲಿಲ್ಲ, ಬಿಡಿಸ್ದ, ಸೇರಿಸ್ದ. ಬಾರ್ನ್ ಅಗೇನ್ ಆಗುವ ಮುಂಚೆ in the realm of the spirit ಅಲ್ಲಿ 4 ಕ್ಯಾಟಗರಿ ಇದೆ. ಇಂಗ್ಲೀಷ್ನಲ್ಲಿ ಪ್ರಿನ್ಸಿಪಾಲಿಟಿ, ದುರಾತ್ಮಗಳದ್ದು principality, power, rulers of darkness, wicked spirit in heavenly realm ಅಂತ ಕರೀತಾರೆ. ಈ 4 ಕ್ಲಾಸ್ ಸ್ತರದ ದುರಾತ್ಮಗಳು ಕಾಣುವ ಲೋಕದಲ್ಲಿರುವ ಮನುಷ್ಯರನ್ನು ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. They are controlling. Okay, ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇದಕ್ಕೆ ಅಂಧಕಾರದ ದೊರೆತನ ಅಂತ ಹೇಳ್ತಾರೆ. ಅಂಧಕಾರ ಅಂತಲೇ ದುರಾತ್ಮಗಳ ದೊರೆತನ. ಓಕೆ, ದೇವರು ನಮ್ಮನ್ನು ಕ್ರಿಸ್ತನಲ್ಲಿ, ಕ್ರಿಸ್ತನು ನಮ್ಮ ಪಾಪಗಳಿಗೋಸ್ಕರ ಆತನು ತನ್ನನ್ನು ಅಂಧಕಾರದ ದೊರೆತನಕ್ಕೆ ಒಪ್ಪಿಸಿಕೊಟ್ಟನು. ಎಲ್ಲಿ ಪಾಪ ಇದೆ ಅಲ್ಲಿ ಅಂಧಕಾರದ ದೊರೆತನ ಅಂದರೆ ದುರಾತ್ಮಗಳಿಗೆ ಲೀಗಲ್ ರೈಟ್ ಇದೆ. ನಾವು ಓದಿದ್ರೆ ನಮಗೆ ಸಿಗ್ತದೆ, ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾನೆ, 14ನೇ 30ನೇ ವಚನ, ಈ ಲೋಕಾಧಿಪತಿ ಬರಲಿಕ್ಕೆ ಆಯಿತು, ಆತನಿಗೆ ಸಂಬಂಧಪಟ್ಟದ್ದು ನನ್ನಲ್ಲಿ ಯಾವುದೂ ಇಲ್ಲ. ಆತನಿಗೆ ಸಂಬಂಧಪಟ್ಟದ್ದು ಯಾವುದು ಅಂತ ಹೇಳಿದರೆ ಅದು ಪಾಪ. ಇಲ್ಲಿ ಪಾಪಕ್ಕೆ ಪರಿಹಾರ ಬೇಕಾದರೆ ಎಷ್ಟು ಹಣ ಕೊಟ್ಟರೂ ವಿಮೋಚಿಸಲಿಕ್ಕೆ ಆಗುವುದಿಲ್ಲ. ಪಾಪಕ್ಕೆ ಪರಿಹಾರ ಮನುಷ್ಯನು ಏನು ದಾನ ಧರ್ಮ ಕೊಟ್ಟರು, ಎಷ್ಟು ಹಣ ಕೊಟ್ಟರು, ಎಷ್ಟು ಉಪವಾಸ ಮಾಡಿದರು, ಏನು ಕೊಟ್ಟರು ಪಾಪಕ್ಕೆ ಪರಿಹಾರ ಆಗುವುದಿಲ್ಲ. ಪಾಪಕ್ಕೆ ಪರಿಹಾರ ಮನುಷ್ಯನ ಸ್ವಂತ ಬಲದಿಂದ ಆಗುವುದಿಲ್ಲ, ಯಜ್ಞ ಹೋಮಗಳಿಂದ ಆಗುವುದಿಲ್ಲ. ಪಾಪಕ್ಕೆ ಪರಿಹಾರ ಓನ್ಲಿ ಗಾಡ್, ದೇವರು. ಅದಕ್ಕೋಸ್ಕರ ದೇವರು ತನ್ನ ಮಗನನ್ನು ಭೂಲೋಕಕ್ಕೆ ಮನುಷ್ಯನಾಗಿ ಆತನು ಕಳಿಸಿದನು. ಓಕೆ, ಕ್ರಿಸ್ತನು ಭೂಲೋಕದೊಳಗೆ ಬರುತ್ತಿರುವಾಗ, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಬೇಡವಾದವು, ನೀನು ನನಗೆ ಒಂದು ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ದೇವರು ಅವನಿಗೆ ಒಂದು ಪಾಪರಹಿತವಾದ ದೇಹವನ್ನು ಸಿದ್ಧ ಮಾಡಿಕೊಟ್ಟ. ಇಬ್ರಿಯರಿಗೆ ಬರೆದ 10ನೇ ಅಧ್ಯಾಯ 5-6ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ದೇವರು ಆತನಿಗೆ ಒಂದು ದೇಹವನ್ನು ಸಿದ್ಧ ಮಾಡಿಕೊಟ್ಟ. ನಾವು ನೋಡಿದರೆ ನಮಗೆ ಸಿಗ್ತದೆ ಇಬ್ರಿಯರಿಗೆ ಬರೆದ 10ನೇ ಅಧ್ಯಾಯ 5ನೇ ವಚನ. ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ಸರ್ವಾಂಗ ಹೋಮಗಳಲ್ಲಿ ದೋಷ ಪರಿಹಾರಕ ಯಜ್ಞಗಳಲ್ಲಿ ನೀನು ಸಂತೋಷ ಪಡಲಿಲ್ಲ. ಆಗ ನಾನು, ಇಗೋ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದಿದೆ ಎಂದು ಹೇಳಿದನು. ಓಲ್ಡ್ ಟೆಸ್ಟಮೆಂಟಲ್ಲಿ ಆಲ್ರೆಡಿ ಕ್ರಿಸ್ತನು ಭೂಲೋಕಕ್ಕೆ ಬರುತ್ತಾನೆ, ಕ್ರಿಸ್ತನ ವಿಷಯದಲ್ಲಿ ಆಲ್ರೆಡಿ ಬರೆಯಲ್ಪಟ್ಟಿದೆ, ಆಲ್ರೆಡಿ ಸ್ಕ್ರಿಪ್ಟ್ ಬರೆದ. ಆ ಸುರುಳಿಯಲ್ಲಿ ಏನು ಬರೆಯಲ್ಪಟ್ಟಿದೆ ಅದನ್ನು ನೆರವೇರಿಸಲಿಕ್ಕೆ ನಾನು ಬಂದಿದ್ದೆ. ಓಕೆ, ಓಕೆ, 10ನೇ ಅಧ್ಯಾಯ 9ನೇ ವಚನ. ಇಗೋ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ ಎಂದು ಹೇಳಿದ್ದಾನೆ. ಆತನು ಎರಡನೇದನ್ನು ಸ್ಥಾಪಿಸುವುದಕ್ಕಾಗಿ ಮೊದಲನೇದನ್ನು ತೆಗೆದುಬಿಡುತ್ತಾನೆ. 10ನೇ ವಚನ, ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸುವುದರಿಂದಲೇ ನಾವು ಶುದ್ಧರಾದೆವು. ಯೇಸು ಕ್ರಿಸ್ತನು ಒಂದೇ ಸಾರಿ ತನ್ನ ದೇಹವನ್ನು ಯಜ್ಞವಾಗಿ ಸಮರ್ಪಣೆ ಮಾಡಿದ್ದರಿಂದ, ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು, ದೇವರ ಸಂಕಲ್ಪವನ್ನು ನೆರವೇರಿಸಿದ್ದರಿಂದ ಇವತ್ತು ನಾವು ಶುದ್ಧರಾದೆವು. ಇವತ್ತು ನಾವು ಯೇಸು ಕ್ರಿಸ್ತನ್ ನಮ್ಮ ಪಾಪಗಳಿಗೋಸ್ಕರ ಸತ್ತನು. ಆತನು ಹೊತ್ತುಕೊಂಡು ಹೋದದ್ದು ಅವನ ಪಾಪ ಅಲ್ಲ, ನಮ್ಮ ಪಾಪವನ್ನು ಆ ದೇಹದ ಮೇಲೆ ಆತನು ಹೊತ್ತುಕೊಂಡು ಹೋದನು. ನಮ್ಮ ಮೇಲಿದ್ದ ಜಡ್ಜ್ಮೆಂಟ್, ತೀರ್ಪನ್ನು ಆತನು ಹೊತ್ತುಕೊಂಡು ಹೋದನು. ಆತನು ಹೂಣಲ್ಪಟ್ಟನು, ಮೂರನೇ ದಿನ ಪುನರುತ್ಥಾನಾದನು. ಪ್ರಿಯರೇ, ನಾವು ಈ ಸುವಾರ್ತೆಯನ್ನು ಕೇವಲ ನಂಬಿದಾಗ ಆತ್ಮಿಕ ಲೋಕದಲ್ಲಿ ಅಂಧಕಾರದ ಒಂದು ಆಡಳಿತದಿಂದ ನಮ್ಮ ಹ್ಯೂಮನ್ ಸ್ಪಿರಿಟ್ ಮರಣದಿಂದ ಕಿತ್ತು ತೆಗೆಯಲ್ಪಟ್ಟು ಕ್ರಿಸ್ತನ ದೇಹಕ್ಕೆ ಸೇರುತ್ತದೆ. ಅದಕ್ಕೆ ಬೈಬಲ್ ಆತ ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಕುಮಾರನ ರಾಜ್ಯದ ಒಳಗೆ ಸೇರಿಸಿದನು. We are born into the kingdom. ನಾವು ದೇವರ ರಾಜ್ಯದಲ್ಲಿ ಹೊಸಬರಾಗಿ ಹುಟ್ಟಿದ್ದೇವೆ. ನಮ್ಮ ಇನ್ನರ್ ಮ್ಯಾನ್, ನಮ್ಮ ಅಂತರದ ಮನುಷ್ಯನು, ಆತನು ಅಂಧಕಾರದ ಸಿಸ್ಟಮಲ್ಲಿಲ್ಲ. ಆತನು ಬಿಡುಗಡೆ ಹೊಂದಿ ದೇವರ ರಾಜ್ಯದಲ್ಲಿ ಹುಟ್ಟಿದ್ದಾನೆ. ನೀವು ಕ್ರಿಸ್ತನ ದೇಹವಾಗಿದ್ದೀರಿ, ನೀವು ಕ್ರಿಸ್ತನ ಅಂಗವಾಗಿದ್ದೀರಿ, ನೀವು ಕ್ರಿಸ್ತನಲ್ಲಿ ಒಂದು ಆತ್ಮವಾಗಿದ್ದೀರಿ. ನೀವೇನಾಗಿದ್ದೀರಿ ಅಂತ ನಿಮ್ಮ ಪ್ರಾಣಕ್ಕೆ ಗೊತ್ತಿಲ್ಲ. ಆ ಪ್ರಾಣದಲ್ಲಿ ನಿಮ್ಮ ವಿಲ್, ನಿಮ್ಮ ಮೈಂಡ್, ನಿಮ್ಮ ಎಮೋಷನ್ ಇದೆ, ಅದು ಗೊತ್ತಿಲ್ಲ. Praise God. ನಮ್ಮ ಪ್ರಾಣವನ್ನು ನಾವು ದೇವರ ವಾಕ್ಯದಿಂದ ನೂತನಪಡಿಸಬೇಕು. ಓಕೆ, ಅದಕ್ಕೆ ಬೈಬಲ್ ಹೇಳ್ತದೆ, ಆತ ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಈ ಬಿಡುಗಡೆ ಆಲ್ರೆಡಿ ಆತ್ಮಿಕ ಲೋಕದಲ್ಲಿ ಆಗಿದೆ. ಆತ್ಮಿಕ ಲೋಕದಲ್ಲಿ ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ಆತ್ಮಿಕ ಲೋಕದಲ್ಲಿ ನಾವು ಮಗನ ರಾಜ್ಯದಲ್ಲಿ ಇದ್ದೇವೆ. ಆತ್ಮಿಕ ಲೋಕದಲ್ಲಿ ಕರ್ತನ ಸಂಸರ್ಗದಲ್ಲಿ ನಾವು ಒಂದು ಆತ್ಮವಾಗಿದ್ದೇವೆ. ಆತ್ಮಿಕ ಲೋಕದಲ್ಲಿ ನಾವು ಕ್ರಿಸ್ತನ ದೇಹವಾಗಿದ್ದೇವೆ. ಇದೆಲ್ಲ ಆದ ಕೆಲಸ. ದೇವರು ಆಲ್ರೆಡಿ ಬಿಡಿಸ್ದಾನೆ, ಆಲ್ರೆಡಿ ನಮ್ಮನ್ನು ಸೇರಿಸಿದ್ದಾನೆ, ಆಲ್ರೆಡಿ ಆತನ ಜೀವದಲ್ಲಿ ನಾವು ನಿತ್ಯ ಜೀವವನ್ನು ನಮಗೆ ಕೊಟ್ಟಿದ್ದಾನೆ. ಇದು ನಮ್ಮ ಮೈಂಡಿಗೆ ಗೊತ್ತಿಲ್ಲ. ಇವತ್ತು ನಮಗೆ ಬಿಡುಗಡೆ ಆಗಬೇಕಾದದ್ದು ದುರಾತ್ಮಗಳಿಂದಲ್ಲ. ದುರಾತ್ಮಗಳಿಂದ ನಮಗೆ ಬಿಡುಗಡೆ ಆಗಿದೆ. ನಮಗೆ ಬಿಡುಗಡೆ ಆಗಬೇಕು ರೋಗದಿಂದ. ರೋಗದಿಂದ ನಮಗೆ ಬಿಡುಗಡೆ ಆಗಿದೆ. ನಮಗೆ ಬಿಡುಗಡೆ ಆಗಬೇಕು ಅಂಧಕಾರದ ದೊರೆತನೆಯಿಂದಲ್ಲ. ದೊರೆತನೆಯಿಂದ ನಮಗೆ ಆಲ್ರೆಡಿ ಬಿಡುಗಡೆ ಆಗಿದೆ. ಪಾಪ ಪರಿಹಾರ ನಮಗೆ ಆಲ್ರೆಡಿ ಆಗಿದೆ. ನಮ್ಮ ಪಾಪ ಆಲ್ರೆಡಿ ಪರಿಹಾರ ಆಗಿದೆ. ಸೈತಾನಿಗೆ ನ್ಯಾಯಬದ್ಧವಾದ ಅಧಿಕಾರ ನಮ್ಮ ದೇಹದ ಮೇಲೆ ಈಗ ಇಲ್ಲ ಅಂತ ನಮಗೆ ನಾಲೆಜ್ ಬೇಕು. ಇವತ್ತು ನಮಗೆ ಬಿಡುಗಡೆ ಆಗಬೇಕು ಅಜ್ಞಾನದಿಂದ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಜಾನೋಕ್ತಿ 11ನೇ ಅಧ್ಯಾಯ 9ನೇ ವಚನ ಕನ್ನಡದಲ್ಲಿ ಹೇಳ್ತದೆ, ಶಿಷ್ಟನು ತಿಳುವಳಿಕೆಯಿಂದ ಉದ್ಧಾರನಾಗುವನು ಅಂತ ಹೇಳ್ತದೆ. ಇಂಗ್ಲೀಷ್ನಲ್ಲಿ ಹೇಳ್ತದೆ, just shall delivered through the knowledge. Through the knowledge just shall be delivered. Through the knowledge ಅಂದರೆ ಅಜ್ಞಾನದಿಂದ ಅವನಿಗೆ ಬಿಡುಗಡೆ ಆಗಬೇಕು. ನನ್ನ ಜನರು ಇವತ್ತು ನಾಶವಾಗ್ತಾ ಇದ್ದಾರೆ, ನನ್ನ ಜನರು ಇವತ್ತು ಹಾಳಾಗಿ ಹೋಗ್ತಾ ಇದ್ದಾರೆ. ಯಾಕೆ? ನನ್ನ ಜ್ಞಾನವಿಲ್ಲ. ನಿಮಗೆ ರೋಗದಿಂದ ಬಿಡುಗಡೆ ಅಲ್ಲ, ನಿಮಗೆ ಆಲ್ರೆಡಿ ರೋಗದಿಂದ ಬಿಡುಗಡೆ ಆಗಿದೆ. ಇವತ್ತು ಬಿಡುಗಡೆ ಆದದ್ದು ನಿಮ್ಮ ಆತ್ಮದಲ್ಲಿ ಅದು ಪ್ರಕಟಣೆ ಆಗಬೇಕು, ತಿಳುವಳಿಕೆ ಬರಬೇಕು, ಬೆಳಕು ಬರಬೇಕು. ಆ ಬೆಳಕನ್ನು ನೀವು ಮೇಂಟೈನ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಬೆಳಕು. ಸೈತಾನ ಅಂಧಕಾರ, ಅಂಧಕಾರ ಅಂದರೆ ಕತ್ತಲೆ ಸೂಚಿಸ್ತದೆ. ಅದು ಸೈತಾನ ಮತ್ತು ಆತನ ಆಕ್ಟಿವಿಟೀಸ್. ದೇವರು ಬೆಳಕಾಗಿದ್ದಾನೆ. ಪ್ರಿಯರೇ, ನಮ್ಮ ಬೆಳಕು ಉರಿಯುತ್ತಾ ಇದ್ದರೆ ಕತ್ತಲೆ ಹತ್ತಿರ ಬರುವುದಿಲ್ಲ, ಅದು ದೂರದಿರಬಹುದು. Darkness cannot come near our dwelling. ಕತ್ತಲೆಗೆ ನೆಲೆ ಇಲ್ಲ, ದುರಾತ್ಮಗಳಿಗೆ ನೆಲೆ ಇಲ್ಲ. ಬಟ್ ನಿಮ್ಮಲ್ಲಿರುವ ಬೆಳಕಿಗೆ ನೆಲೆ ಇದೆ, ಆ ವಾಕ್ಯಕ್ಕೆ ನೆಲೆ ಇದೆ. ಅದರಿಂದ ನಿಮ್ಮಲ್ಲಿ ಆ ವಾಕ್ಯವನ್ನು ಕಾಪಾಡು. ಸೈತಾನು ಕದ್ದುಕೊಂಡು ಹೋಗುವುದು ಫಸ್ಟ್ ಮೊದಲು ನಿಮ್ಮ ಒಳಗಿರುವ ವಾಕ್ಯವನ್ನು. ವಾಕ್ಯವನ್ನು ಕೇಳಿದ ಕೂಡಲೇ ಆತನು ಕದೀಲಿಕ್ಕೆ ಬರ್ತಾನಂತೆ. ಯಾಕೆ ವಾಕ್ಯ ಹೋಯ್ತಂತ ಹೇಳಿದರೆ, ವಾಕ್ಯ ಹೋಯ್ತು ಅಂತ ಹೇಳಿದರೆ ನಿಮ್ಮ ನಂಬಿಕೆ ಹೋಯಿತು. ಅವನು ಫಸ್ಟು ನಿಮ್ಮದು ಕದಿಯುವುದು ಏನಲ್ಲ, ಫಸ್ಟ್ ನಿಮ್ಮ ಒಳಗಿರುವ ವಾಕ್ಯವನ್ನು ಕದೀತಾನೆ. ವಾಕ್ಯ ಕದಿದ ಅಂತ ಹೇಳಿದರೆ ಉಳಿದ ಎಲ್ಲ ಸಂಗತಿಗಳು ತನ್ನಷ್ಟಿಗೆ ಅದು ಹೋಗ್ತದೆ. ಅದು ನಿಮ್ಮ ಒಳಗಿರುವಂಥ ವಾಕ್ಯವನ್ನು ಪ್ರೊಟೆಕ್ಟ್ ಮಾಡಿರಿ. ಅದಕ್ಕೋಸ್ಕರ ಜ್ಞಾನೋಕ್ತಿ 4ನೇ ಅಧ್ಯಾಯ 13ನೇ ವಚನ ಹೇಳ್ತದೆ, ಸದುಪದೇಶವನ್ನು ಹಿಡಿ, ಅದನ್ನು ಸಡಿಲ ಬಿಡಬೇಡ, ಅದನ್ನು ಬಿಗಿಯಾಗಿ ಹಿಡಿ, ಅದೇ ನಿನಗೆ ಜೀವ. ಅಪೊಸ್ತಲ ಪೌಲ ಹೇಳ್ತಾನೆ, ಕಲಿಸಿಕೊಟ್ಟವರು ಯಾರೆಂದು ನೆನಪು ಮಾಡಿಕೊ, ನಿನ್ನ ವಶಕ್ಕೆ ಕೊಡಲ್ಪಟ್ಟಿರುವುದನ್ನು ಶ್ರೇಷ್ಠವೆಂದು ತಿಳಿದು ನಮ್ಮಲ್ಲಿ ವಾಸ ಮಾಡಿರುವ ಪವಿತ್ರಾತ್ಮನ ಬಲದಿಂದ ಅದನ್ನು ಕಾಪಾಡು. Protect the word of God. ದೇವರ ವಾಕ್ಯವನ್ನು ನೀನು ಕಾಪಾಡು. ನಿನ್ನ ಹೃದಯದಲ್ಲಿ ವಾಕ್ಯ ಸೈತಾನ ಕದ್ದುಕೊಂಡು ಹೋಗದಂತೆ, ಅದರ ವಿಷಯದಲ್ಲಿ ಸೀರಿಯಸ್ನೆಸ್ ಇಲ್ಲದಂತೆ, ಅದರ ವಿಷಯದಲ್ಲಿ ಅಲಕ್ಷ್ಯ ಮಾಡದಂತೆ ಕಾಪಾಡು. ಆ ವಾಕ್ಯದಲ್ಲಿ ಅಲಕ್ಷ್ಯವನ್ನು ಮಾಡಬೇಡ, ವಾಕ್ಯವನ್ನು ಅಲಕ್ಷ್ಯ ಮಾಡಬೇಡ, ವಾಕ್ಯವನ್ನು ಗಂಭೀರವಾಗಿ ತೆಗೆದುಕೋ. ಸದುಪದೇಶವನ್ನು ಹಿಡಿ, ಅದನ್ನು ಬಿಗಿಯಾಗಿಡಿ, ಶ್ರೇಷ್ಠವೆಂದು ತಿಳಿದು, ಅದು ಅಮೂಲ್ಯವಾದನ್ನು ತಿಳಿದು ಅದನ್ನು ಕಾಪಾಡು. Get the wisdom, it will promote thee ಅಂತ ಬೈಬಲ್ ಹೇಳ್ತದೆ. ನಿನ್ನ ಇಷ್ಟ ವಸ್ತುಗಳೆಲ್ಲ ಅದಕ್ಕೆ ಕಂಪೇರ್ ಮಾಡಬೇಡ. ಜ್ಞಾನವನ್ನು ಪಡೆ. ಜ್ಞಾನವು ಬೆಳ್ಳಿಗಿಂತಲೂ ಶ್ರೇಷ್ಠ, ಬಂಗಾರಕ್ಕಿಂತಲೂ ಶ್ರೇಷ್ಠ. ನಿನ್ನ ಇಷ್ಟ ವಸ್ತುಗಳೆಲ್ಲ ಅದಕ್ಕೆ ಸಮಾನ ಅಲ್ಲ ಅಂತ ಬೈಬಲ್ ಹೇಳ್ತದೆ.
ದೇವರು ಇವತ್ತು ನಿನ್ನನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಕುಮಾರನ ರಾಜ್ಯದೊಳಗೆ ಸೇರಿಸಿದ್ದಾನೆ. ಕ್ರಿಸ್ತನಲ್ಲಿ ನೀವು ಹೊಸ ಸೃಷ್ಟಿಯಾಗಿದ್ದೀರಿ. ಈಗ ಪೂರ್ವ ಸ್ಥಿತಿ ಹೋಯ್ತು, ಎಲ್ಲವೂ ನೂತನವಾಯಿತು. ಕ್ರಿಸ್ತನಲ್ಲಿ ನೀವು ನೀತಿವಂತರಾಗಿದ್ದೀರಿ. ಕ್ರಿಸ್ತನಲ್ಲಿ ನೀವು ಜಯಶಾಲಿಗಳಿಗಿಂತ ಜಯಶಾಲಿ ಆಗಿದ್ದೀರಿ. ಕ್ರಿಸ್ತನಲ್ಲಿ ನೀವು ತಂದೆಯ ಮಹಿಮೆಯೊಡನೆ ನೀವು ಕ್ರಿಸ್ತನೊಡನೆ ಎದ್ದು ಬಂದಿದ್ದೀರಿ. ಆರೋಗ್ಯದಲ್ಲಿ ಎದ್ದಿದ್ದೀರಿ. ನಿತ್ಯತ್ವಕ್ಕೆ ನೀವು ಎದ್ದಿದ್ದೀರಿ. ನಿತ್ಯವಾಗಿ ನೀವು ಆರೋಗ್ಯದಲ್ಲಿ ಜೀವಿಸುವವರಾಗಿ, ನಿತ್ಯವಾಗಿ ನೀವು ಅಭಿವೃದ್ಧಿಯಲ್ಲಿ ಜೀವಿಸುವವರಾಗಿ, ನಿತ್ಯವಾಗಿ ನೀವು ಸಮಾಧಾನದಲ್ಲಿ ಜೀವಿಸುವವರಾಗಿ, ನಿತ್ಯದಲ್ಲಿ ನೀನು ಅಧಿಕಾರದಲ್ಲಿ ನೀವು ಜೀವಿಸುವವರಾಗಿದ್ದೀರಿ. ನಿತ್ಯದಲ್ಲಿ ನೀವು ಪ್ರೀತಿಯಲ್ಲಿ ನೀವು ನಡೆಯುವವರಾಗಿದ್ದೀರಿ. We have a eternal life, eternal prosperity, eternal health, eternal life. Life ಅಂದರೆ ಏನು? ಆರೋಗ್ಯ ಎಂಬುದು ಜೀವ, ಅಭಿವೃದ್ಧಿ ಎಂಬುದು ಜೀವ. ಅದಕ್ಕೆ ಜೀವ ಇದೆ. It's not a death. Praise God. ದೇವರು ನಿಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸ್ತಾನೆ, ತನ್ನ ಕುಮಾರನ ರಾಜ್ಯದೊಳಗೆ ಆಲ್ರೆಡಿ ಸೇರಿಸ್ತಾನೆ. ಈ ಸತ್ಯಾಂಶಗಳನ್ನು ಮೆಡಿಟೇಟ್ ಮಾಡಿ, ಈ ಸತ್ಯಾಂಶಗಳನ್ನು ಧ್ಯಾನ ಮಾಡಿರಿ. ಈ ಸತ್ಯಾಂಶಗಳು ಎಲ್ಲಿವರೆಗೆ ನಿಮಗೆ ಬೆಳಕಾಗ್ತದೆ ಅಲ್ಲಿವರೆಗೆ ಅದನ್ನು ಧ್ಯಾನ ಮಾಡಿರಿ. ಶಾಸ್ತ್ರದಲ್ಲಿರುವ ಯಾವ ಪ್ರವಾದನ ವಾಕ್ಯವನ್ನು ಕೇವಲ ಮನುಷ್ಯ ಬುದ್ಧಿಯಿಂದ ವಿವರಿಸತಕ್ಕದ ಅಲ್ಲವೆಂದು ಮೊದಲು ತಿಳಿದುಕೊಳ್ಳ್ರಿ. ದೇವರ ಸೇವಕರು, ಪರಿಶುದ್ಧ ಸೇವಕರು ದೇವರ ಆತ್ಮನಿಂದ ನಡೆಸಲ್ಪಡುವಾಗ ದೇವರಿಂದ ಹೊಂದಿದ್ದನ್ನೇ ಮಾತಾಡಿದರು ಅಂತ ಬೈಬಲ್ ಹೇಳ್ತದೆ. ನಿಮ್ಮ ಹೃದಯದಲ್ಲಿ ಬೆಳ್ಳಿ ಮೂಡಿ ಅರುಣೋದಯವಾಗುವ ಪರ್ಯಂತರ ಅದನ್ನು ಕತ್ತಲೆಯಲ್ಲಿ ಪ್ರಕಾಶಿಸುವ ದೀಪವೆಂದು ಎಣಿಸಿ ಅದಕ್ಕೆ ಲಕ್ಷ್ಯ ಕೊಡ್ರಿ ಅಂತ ಬೈಬಲ್ ಹೇಳ್ತದೆ. ಕತ್ತಲೆಯಲ್ಲಿ ಹೊಳೆಯುವ ದೀಪ, ನಿಮ್ಮ ಹೃದಯದೊಳಗೆ ಬೆಳ್ಳಿಯು ಮೂಡಿ ಅರುಣೋದಯವಾಗುವ ಪರ್ಯಂತರ ಅದು ಕತ್ತಲೆಯಲ್ಲಿ ಪ್ರಕಾಶಿಸುವ ದೀಪ. Until you get revelation, ಅದನ್ನು ಧ್ಯಾನ ಮಾಡ್ರಿ. ಅದು ನಿಮ್ಮ ಹೃದಯದಲ್ಲಿ ಬೆಳಕಾಗುವವರೆಗೆ ಧ್ಯಾನ ಮಾಡ್ರಿ. ಯಾವ ಏರಿಯಾದಲ್ಲಿ ನಿಮಗೆ ಬೆಳಕಾಯಿತು ಆ ಏರಿಯಾದಲ್ಲಿ ನೀವು ಜೀವಂತ ಪತ್ರಿಕೆಯಾಗಿ, ಪ್ರಕಾಶಿಸುವ ಪತ್ರಿಕೆಯಾಗಿ, ನಡೆದಾಡುವ ಪತ್ರಿಕೆಯಾಗಿ ನೀವು ಕಾಣಲ್ಪಡುತ್ತೀರಿ. ಪ್ರೇರೆ, ಇವತ್ತು ಕ್ರೈಸ್ತರು ಅನೇಕರು ಬಾರ್ನ್ ಅಗೇನ್ ಆದವರು ಹುಡುಕುವಂಥದ್ದು ಎವ್ರಿ ಟೈಮ್ ಏನಂತ ಹೇಳಿದ್ರೆ ಬಿಡುಗಡೆಗೋಸ್ಕರ. ಅವರಿಗೆ ಆಲ್ರೆಡಿ ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿದೆ. ನಾನು ಯಾವಾಗಲೂ ಒಂದು ಸ್ಟೋರಿ ಹೇಳ್ತೇನೆ. ಒಂದು ದೊಡ್ಡ ಆನೆಯನ್ನು ಸಣ್ಣ ಒಂದು ದಾರ, ದಾರ ಅಂದರೆ ನೂಲು, ಕೆಲವು ಕಡೆ ದಾರ ಹೇಳ್ತಾರೆ, ಕೆಲವರು ನೂಲು ಹೇಳ್ತಾರೆ, ರೈಟ್? ದಾರ, ಥ್ರೆಡ್, ಅದರಲ್ಲಿ ಕಟ್ಟಲ್ಪಟ್ಟಿದ್ದು ಅದರ ಕಾಲನ್ನು ಒಂದು ಕಂಬಕ್ಕೆ ಸಣ್ಣ ದಾರ, ಒಂದು ಸಣ್ಣ ನೂಲು ಅದರಿಂದ ಕಟ್ಟಲ್ಪಟ್ಟಿತ್ತು.
ದೊಡ್ಡ ಆನೆ. ಎಲ್ಲರೂ ಆ ದಾರವನ್ನು ನೋಡ್ತಿದ್ದರು, ಆನೆಯನ್ನು ನೋಡ್ತಿರ್ಲಿಲ್ಲ. ಎಲ್ಲರೂ ಹೇಳ್ತಾ ಇದ್ದರು, ಇಷ್ಟೊಂದು ಪವರ್ಫುಲ್, ಇಷ್ಟೊಂದು ಸ್ಟ್ರಾಂಗ್, ಇಷ್ಟೊಂದು ಶಕ್ತಿಶಾಲಿಯಾದ ಸಣ್ಣ ಸಪೂರ ದಾರ ಅದು ಎಲ್ಲಿ ಸಿಗ್ತದೆ, ನಮಗೆ ಬೇಕು, ನೀವೆಲ್ಲಿಂದ ತಂದಿರಿ? ಅವರು ಹೇಳಿದ್ರು, ಆ ದಾರದಲ್ಲಿ ಏನಿಲ್ಲ, ಅದು ಎಲ್ಲ ಕಡೆಯಲ್ಲಿ ಸಿಗ್ತದೆ, ಸ್ಪೆಷಲ್ ಏನಿಲ್ಲ, ಅದು ನೀವು ಯೂಸ್ ಮಾಡುವವೇ ದಾರ ಅಂತ ಹೇಳಿ. ಇಲ್ಲ ಇಲ್ಲ, ಇಷ್ಟು ದೊಡ್ಡ ಆನೆಯನ್ನು ಈ ಸಣ್ಣ ದಾರದಲ್ಲಿ ಕಟ್ಟಿಸಲ್ಪಡಬೇಕಾದ್ರೆ ಆ ದಾರ ಪವರ್ಫುಲ್ ಇರಬೇಕು. ದಾರ ಪವರ್ಫುಲ್ ಅಲ್ಲ, ಆನೆ ಪವರ್ಫುಲ್. ಯಾರು ಹೇಳ್ತಾನೆ? ಮೌತ ಹೇಳ್ತಾನೆ. ಇಲ್ಲ, ಈ ಜನರು ಕನ್ವಿನ್ಸ್ ಮಾಡ್ತಾರೆ, ಅಲ್ಲಪ್ಪ ಅವನಿಗೆ ಹೇಳಲಿಕ್ಕೆ ಹೋಗ್ತಾರೆ, ಆನೆ ಪವರ್ಫುಲ್ ಅಲ್ಲ, ದಾರ ಪವರ್ಫುಲ್ ಅಲ್ಲ ಅಂತ ಹೇಳ್ತಾನೆ. ಅವರ ಮಧ್ಯೆ ಆರ್ಗ್ಯುಮೆಂಟ್ ಆಗ್ತದೆ. ಅವ ಮೌತ ಹೇಳ್ತಾನೆ, ಆನೆಯನ್ನು ಕಾಯುವವನು ಹೇಳ್ತಾನೆ, ಸಣ್ಣಂದಿನಿಂದ ನೋಡಿದ ಆನೆಯನ್ನು ಪೋಷಿಸಿದ ಆ ವ್ಯಕ್ತಿ ಹೇಳ್ತಾನೆ, ಆನೆ ಪವರ್ಫುಲ್ಲು, ದಾರ ಪವರ್ಫುಲ್ ಅಲ್ಲ ಅಂತ, ಆ ನೂಲು ಪವರ್ಫುಲ್ ಅಲ್ಲ ಅಂತ ಹೇಳ್ತಾನೆ. ಈ ಜನರೆಲ್ಲ ಅವನಿಗೆ ಕನ್ವಿನ್ಸ್ ಮಾಡ್ತಾರೆ, ಇಲ್ಲ ದಾರ ಪವರ್ಫುಲ್ ಅಪ್ಪ, ಆನೆ ಪವರ್ಫುಲ್ ಅಲ್ಲ ಅಂತ. ಆಗ ಅವನು ಹೇಳ್ತಾನೆ, ನೋಡ್ರಿ ಹಾಗೆಲ್ಲ, ಇದು ಯಾವಾಗ ಆನೆ ಮರಿ ಇಟ್ಟಿತ್ತು, ಮರಿ ಇಡುವಾಗ ನಾವು ಅದನ್ನು ಈ ದಾರದಲ್ಲಿ ಕಟ್ಟಿದ್ದೆವು, ಈ ಸಣ್ಣ ಸಪೂರ ದಾರದಲ್ಲಿ ಅದನ್ನು ಕಟ್ಟಿದ್ದೆವು. ಅದು ತುಂಬ ಪ್ರಯತ್ನ ಪಟ್ಟಿದೆ ಆ ಕಂಬದಿಂದ ಹೊರಗೆ ಬರಲಿಕ್ಕೆ. ಪ್ರಯತ್ನ ಪಟ್ಟು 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 ಅದರ ಕಾಲಿಗೆ ಗಾಯ ಆಗಿ ಅದರಲ್ಲಿ ರಕ್ತ ಕೂಡ ಬಂದಿದೆ. ಅದು ಎಷ್ಟು ಟ್ರೈ ಮಾಡಿದರೂ ಅದರಲ್ಲಿ ಆಗಲಿಲ್ಲ ಆ ಕಂಬದಿಂದ ಹೊರಗೆ ಬರಲಿಕ್ಕೆ. ಆವತ್ತಿನಿಂದ ಆ ಆನೆಗೆ ಮೈಂಡಲ್ಲಿ ಒಂದೇ ಕೂತ್ಕೊಂಡು ಬಿಟ್ಟಿತ್ತು, ನನ್ನಿಂದ ಆಗುವುದಿಲ್ಲ ಅಂತ. ಈಗ ಈ ದಾರದಿಂದ ಕಟ್ಟಿ ಸುಮಾರು 10 ವರ್ಷ ಆಯಿತು. 10 ವರ್ಷ ಅದು ಬೆಳೆದಿದೆ, ಅದು ಪವರ್ಫುಲ್ ಆಗಿದೆ, ಅದು ಸ್ಟ್ರಾಂಗ್ ಆಗಿದೆ. ಬಟ್ ಅದರ ಮೈಂಡಲ್ಲಿ ಒಂದೇ ಕೂತ್ಕೊಂಡು ಬಿಟ್ಟಿದೆ, ಇದು ದಾರ ಪವರ್ಫುಲ್ಲು, ನನ್ನಿಂದ ಆಗೋದಿಲ್ಲ ಅಂತ. ಈಗ ಆ ಆನೆಗೆ ಪ್ರಕಟಣೆ ಬೇಕು. ಏನಂತ ಹೇಳಿದರೆ, ದಾರ ಪವರ್ಫುಲ್ ಅಲ್ಲ, ನಾನು ಪವರ್ಫುಲ್ ಅಂತ. ಇದೇ ರೀತಿ ಸೈತಾನನು ಅನೇಕರ ಜೀವಿತದಲ್ಲಿ ಸಣ್ಣ ಸಣ್ಣ ದಾರಗಳನ್ನು ಹಾಕಿಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಎಲ್ಲ ವಿಷಯಗಳಲ್ಲಿ ಸೈತಾನ ಸ್ಟ್ರಾಂಗ್, ಸೈತಾನ ಹಾಗೆ ಮಾಡ್ತಾನೆ, ಸಂಕಳೆ ಹಾಕಿದ್ದಾನೆ. ಎಂಥ ಸಂಕಳೆ, ಎಲ್ಲ ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಝೀರೋ ಮಾಡಿಬಿಟ್ಟಿದ್ದಾನೆ. ಬಟ್ ನೀವು ಅನೇಕ ಕೇಳಿದ ಸುಳ್ಳುಗಳು ನಿಮ್ಮ ತಲೆಯಲ್ಲಿ ಕೂತ್ಕೊಂಡು ಅದು ಸ್ಟ್ರಾಂಗ್ ಹೋಲ್ಡ್ ಆಗಿಬಿಟ್ಟಿದೆ. ಮೆಂಟಲ್ ಸ್ಟ್ರಾಂಗ್ ಹೋಲ್ಡ್ ಅಂತ ಕರೀತಾರೆ ಕೋಟೆಗಳು. ಯಾವಾಗಲೂ ಸೈತಾನ ಸ್ಟ್ರಾಂಗ್, ದುರಾತ್ಮಗಳು ಸ್ಟ್ರಾಂಗ್, ಡೀಮನ್ ಕಾನ್ಷಿಯಸ್, which craft, ಇದೆಲ್ಲ.
ದೇವರು ನಿಮ್ಮನ್ನು ತನ್ನ ಮಗನ ಅನ್ಯೋನ್ಯತೆ ಕರೆದಿದ್ದಾನೆ, ಪಾರ್ಟ್ನರ್ ಆಗಲಿ ಕರೆದಿದ್ದಾನೆ. You are not ordinary, but you are powerful. ನೀವು ಕ್ರಿಸ್ತನಲ್ಲಿ ಬಲಾಢ್ಯರಾಗಿದ್ದೀರಿ. ನೀವು ಕ್ರಿಸ್ತನಲ್ಲಿ ನಿಮ್ಮ ಒಳಗಿರುವ ಪವಿತ್ರಾತ್ಮ ಲೋಕದಲ್ಲಿರುವ ಎಲ್ಲ ದುರಾತ್ಮಗಳಿಗಿಂತ ಹೆಚ್ಚಿನವನು. ನಿಮ್ಮನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನೀವೆಲ್ಲವನ್ನು ಮಾಡಲು ಶಕ್ತರು. ಅದರಿಂದ ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಸೈತಾನ್ನಲ್ಲಿರುವಂಥ ಒಂದೇ ಒಂದು ಅಸ್ತ್ರ ಅದು ಸುಳ್ಳು. ಆ ಸುಳ್ಳನ್ನು ನಂಬಿಕೊಂಡು ಅಲ್ಲಿ ನಿಲ್ಬೇಡ್ರಿ. ನಂಬಿಕೆಯಲ್ಲಿ ಮುಂದೆ ಹೋಗಿರಿ. ನಿಮ್ಮನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನೀವೆಲ್ಲವನ್ನು ಮಾಡಲು ಶಕ್ತರು. ಫಿಲಿಪ್ಪರಿಗೆ ಬರೆದ 4ನೇ ಅಧ್ಯಾಯ 13ನೇ ವಚನ. ಪ್ರಿಯರೇ, ಯಾರೆಲ್ಲ ನೀವು ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ನೀವು ಫಸ್ಟ್ ಟೈಮ್ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಆದರೆ, ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ನೀವು ನಿತ್ಯ ಜೀವವನ್ನು ಹೊಂದುತ್ತೀರಿ. ಅಂಧಕಾರದ ದೊರೆತನೆಯಿಂದ ಬಿಡುಗಡೆಯಾಗಿ ತನ್ನ ಕುಮಾರನ ರಾಜ್ಯದ ಒಳಗೆ ನೀವು ಸೇರಲ್ಪಡುತ್ತೀರಿ. If you believe the finished work of the cross, ಯೇಸು ಕ್ರಿಸ್ತ ನಿನಗೋಸ್ಕರ ಸತ್ತಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಪುನರುತ್ಥಾನಾಗಿದ್ದಾನೆ. ನಂಬಿದರೆ ಸಾಕು, ನಿನ್ನ ಆತ್ಮವು ಮರಣದಿಂದ ಪಾರಾಗಿ ಮಗನ ರಾಜ್ಯಕ್ಕೆ, ಜೀವಕ್ಕೆ ಸೇರುತ್ತದೆ. Let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. ಅಂಧಕಾರದ ದೊರೆತನದಿಂದ ನಮ್ಮನ್ನು ಬಿಡುಗಡೆ ಮಾಡಿ ನಿನ್ನ ಕುಮಾರನ ರಾಜ್ಯದೊಳಗೆ ನಮ್ಮನ್ನು ಸೇರಿಸ್ತಿ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಈ ತಿಳುವಳಿಕೆ, ಈ ಗ್ರಹಿಕೆ ಪ್ರತಿಯೊಬ್ಬರಿಗೆ ಉಂಟಾಗಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, Amen, amen. Praise God. Blessed happy birthday and blessed happy wedding anniversary. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರಿಗೋಸ್ಕರ ಪ್ರಾರ್ಥಿಸ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಇವರ ಮೇಲಿನ ಕೃಪೆ ಹೆಚ್ಚಾಗಲಿ ಯೇಸು ನಾಮದಲ್ಲಿ ತಂದೆ, Amen, amen, amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸ್ಬೋದು. ಇದೇ ಕಾರ್ಯಕ್ರಮವನ್ನು ನೀವು ರಿಪೀಟ್ ಆಗಿ ಕೇಳಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ವರ್ಡ್ ಆಫ್ ವಿಕ್ಟ್ರಿ ಅಂತ. ಆ ವರ್ಡ್ ಆಫ್ ವಿಕ್ಟ್ರಿಯಲ್ಲಿ 7:30ರಿಂದ 8 ಗಂಟೆಗೆ ನೀವು ರಿಪೀಟ್ ಆಗಿ ಇದೇ ಮೆಸೇಜನ್ನು ನೀವು ಕೇಳ್ಬೋದು. ಅಥವಾ ಯೂಟ್ಯೂಬಲ್ಲಿ ಅನೇಕ ಮೆಸೇಜ್ಗಳು ಇವೆ, ಅದನ್ನು ಕಂಟಿನ್ಯೂ ಆಗಿ ಕೇಳಿ ಆತ್ಮಿಕ ಉತ್ತೇಜನ ಹೊಂದಿರಿ. ಅದೇ ರೀತಿ ವೆಬ್ಸೈಟ್ ಇದೆ, wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಅದೇ ರೀತಿ ಓಕೆ, ಕಂಟಿನ್ಯೂ ಆಗಿ ನೀವು ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You bless. Amen.